ಪ್ರಾಣ ಬಿಡ್ತು. ತಾಯಿ ಏನು ಮಾಡ್ತಾಳ ಅಂತ ಕೇಳಿದ್ರೆ ಮನುಷ್ಯನೊಳಗೆ ಏನೂ ಸಂಕೋಚ ಪಡಲಿ ನೋಡ್ರಿ, ಏನೂ ಸಂಕೋಚ ಪಡಲಿ. ಯಾವ ರೀತಿ ಭಾವ ಇರ್ಬೇಕು ತಾಯಿದು, ಮನುಷ್ಯನಾಗ ಏನೂ ಸಂಕೋಚ ಪಡಲಿಲ್ಲ. ಆಕೆ ಅಂತಾಳ, ಏನಾದ್ರೂ ನಾ ಇದೇ ಸಮಯದಲ್ಲಿ ದುಃಖ ಮಾಡಿದರೆ, ಏನಾದ್ರೂ ಇದೇ ಸಮಯದಲ್ಲಿ ನಾ ಏನಾದ್ರೂ ಮಗುವಿನ ಮೇಲೆ ಇಟ್ಟಕ್ಕಿಂದ ದುಃಖ ಮಾಡಿದೆಪ್ಪ ಅಂದ್ರೆ ಈ ಕೂಸಿಗೆ ಆ ಮಾಸಿದಾಗ ಮಾಡಿರ್ತಕ್ಕಂಥ ಎಡೆಯನ್ನ ನನಗೆ ಓಂ ಆಗುದಿಲ್ಲ ಅಂತ ಹೇಳಿ ತಿಳ್ಕೊತಾಳ ತಾಯಿ. ಓಂ ಆಗುದಿಲ್ಲ ಅಂತ ಹೇಳಿ ತಿಳ್ಕೊತಾಳ. ಓಂ ಆಗುದಿಲ್ಲ ಅಂತ ಹೇಳಿ ತಿಳ್ಕೊಂಡು ಏನ್ ಮಾಡ್ತಾಳ ಅಂತ ಕೇಳಿದ್ರೆ ತಾಯಿ ಆ ಪ್ರಾಣ ಬಿರ್ತಕ್ಕಂಥ ಕೂಸಿಗೆ ಚಾಪಿಯಲ್ಲಿ ಸುತ್ತಾಳ. ಚಾಪಿ ಒಳಗೆ ಸುತ್ತಿ ಮೂಲಿ ಒಳಗಿಟ್ಟು ಬಿಡ್ತಾಳ ನೋಡ್ರಿ. ಮೂಲ್ಯಾಗಿಟ್ಟು ಎಡೆಯನ್ನೇ ಮಾಡ್ತಾಳ. ಎಡೆಯನ್ನು ಮಾಡಿದ ಕೂಡಲೇ ಮಾಸಿದ್ದನಿಗೆ ಕರೆದುಕೊಂಡು ಬರ್ತಾಳ. ಪರಮಾತ್ಮ ಮಾಸಿದ್ದವನ್ನು ಬಂದಕಿನಿಂದ ಕೈಕಾಲು ಮುಖ ತಿಳಿದುಕೊಂಡು ಪ್ರಸಾದ ಮಾಡ್ಲಿಕ್ಕೆ ಕೊಂಡಿರ್ತಾನ. ಮಾಸಿದ್ದರಿಗೆ ತಾಟ ಹಚ್ತಾಳ. ಮನುಷ್ಯನಾಗ ಏನೂ ಇಲ್ಲ. ಮಗನ ಮೇಗಿನ ಮೋಹ ತೆಗೆದಾಳ, ಮಾಸಿದ್ದನ ಮೇಲೆ ಭಕ್ತಿ ಇಟ್ಟಾಳ, ಪ್ರೇಮ ಇಟ್ಟಾಳ, ವಾತ್ಸಲ್ಯ ಮಾಸಿದ್ದನ ಮೇಲೆ ಇಟ್ಟಾಳ. ಇಟ್ಟಕಿರಿಂದ ಏನು ಮಾಡಿದ್ರು ಅಂತ ಕೇಳಿದ್ರ ತಾಯಿ ಪ್ರಸಾದ ಹಚ್ಚಿ ಮುಂದೆ ಇಟ್ಟಾಳ. ಈ ತಾಟ ಇಡಿ ಬಾ ಊಟ ಮಾಡ್ರಿ ಅಂತಂದಳು. ಅವಾಗ ಮಾಸಿದ್ದ ತಾನ, ತಾಯಿ ನಿನ್ನಲ್ಲಿರ್ತಕ್ಕಂಥ ನಿನ್ನ ಸಣ್ಣ ಕಂದ ಎಲ್ಲಿ ಅದ ಕರಿ, ಅದ್ರ ಜೊತೆ ಊಟ ಮಾಡ್ತೀನಿ ಅಂತ ಜೊತೆ. ಅವಾಗ ತಾಯಿ ಗಂಟಲು ಶಿರ ಬಿಗದಾವ, ಕಣ್ಣಾಗ ನೀರು ಬರ್ತಾ ಇಲ್ಲ ತಾಯಿ ಅಂತಾಳೆ. ಯಪ್ಪ ನಾ ಆಮೇಲೆ ಅವನಿಗೆ ಪ್ರಸಾದ ಮಾಡಿಸುತ್ತೇನೆ, ಆಮೇಲೆ ಅವನಿಗೆ ಉಣಿಸುತ್ತೇನೆ, ಆಮೇಲೆ ಅವನಿಗೆ ತಿನ್ನಿಸುತ್ತೇನೆ, ಈಗ ನೀವು ಮಾಡ್ರಿ ಅಂತ. ಅವಾಗ ಮಾಸಿದ್ದಿ ಹೇಳ್ತಾನ, ತಾಯಿ ನಿನ್ನ ಮಗುವಿಲ್ಲದೆ ನಾ ಊಟ ಮಾಡೋದಿಲ್ಲ, ನಿನ್ನ ಮಗ ಇಲ್ಲದೆ ನಾ ಊಟ ಮಾಡೋದಿಲ್ಲ, ನನಗೆ ಊಟ ಹೋಗೋದಿಲ್ಲ. ಮೊಟ್ಟ ಮೊದಲು ನಿನ್ನ ಮಗನ ಕರಿ, ನಿನ್ನ ಮಗನ ಕರೆದ್ರೆ ನಾ ಊಟ ಮಾಡ್ತೀನಿ ಅಂತ ಹೇಳಿ ಹೇಳಿದಾಗ ತಾಯಿ ಏನು ಮಾಡ್ತಾಳೆ ಕೇಳಿದ್ರೆ, ಮೂಲ್ಯಾಗ ಸುತ್ತಿತ್ತಿದಳಲ್ಲ ಛಾಪೆ ಒಳಗ ಕೂಸ ರಕ್ತ ರಕ್ತ ಹರಿಲಿಕ್ಕತ್ತದ, ರಕ್ತ ಎಲ್ಲ ಮುಚ್ಚದ. ಆ ಕೂಸಿನ ತಂದಕಿಯಿಂದ ಹಗೂರು ಮಾಸಿದ ಮುಂದಿಡ್ತಾಳೆ. ಹಗೂರು ಮಾಸಿ ಆ ಮಾಸಿದ ಮುಂದಿಟ್ಟಾಕ ಮಾಸಿದ್ದ ತಾನ ದಿವ್ಯ ದೃಷ್ಟಿ ತೆರೆದು ನೋಡ್ತಾನ. ಎಂಥ ಅಪಾರವಾದಂಥ ಭಕ್ತಿಯವ, ಕೂಸ ಎಡೆ ತಿಂದಿದ್ದಕ್ಕಾಗಿ ಅದಕ್ಕೆ ಹೊಡೆದು ಪ್ರಾಣ ಹೋಗ್ಸಿದೆಲ್ಲ ಅಂತ ಹೇಳಿ ತಿಳ್ಕೊಂಡು ಆ ತಾಯಿ ಇಟ್ಟಿರ್ತಕ್ಕಂಥ ಪ್ರೇಮ, ತಾಯಿ ಇಟ್ಟಿರ್ತಕ್ಕಂಥ ಭಕ್ತಿ, ತಾಯಿ ಇಟ್ಟಿರ್ತಕ್ಕಂಥ ಮಾಸಿದ್ದ ಮೇಲೆ ಶ್ರದ್ಧೆ ಇದು ಮಹಾಸಿದ್ಧನಿಗೆ ತಿಳಿತು. ಏನ್ ಮಾಡ್ದಂತ ಕೇಳಿದ್ರೆ ತನ್ನ ಭಂಡಾರ ಚೀಲದೊಳಗಿರ್ತಕ್ಕಂಥ ಭಂಡಾರವನ್ನು ತಗೊಂಡು ಕೂಸಿನ ಮೇಲೆ ಹೊಡಿತಾನ. ಕೂಸು ಮಾಡ್ಕೊಂಡ ಹೆಂಗೆ ಎದ್ದು ಕೂತಾಗ ಟಣ್ಣ ಎದ್ದು ಕೂತ ಬಂಧುಗಳಿಗೆ ಎದ್ದು ಕೂತು. ಸಾಂಬ ಜಯ ನಮಃ ಪಾರ್ವತಿ ಶಿವಹರ.
ಕೂಸು ಎದ್ದು ಕೂತ್ರಿ. ಇಷ್ಟ ತಾಯಿಗೆ ಆನಂದ ಆಯ್ತು. ಆನಂದ ಆದ ಕೂಡಲೇ ತಲೆ ಮ್ಯಾಲ ಕೈ ಆಡಿಸ್ತಾನ ಚಡಿ ಕಂದಗ ತಲೆ ಮ್ಯಾಲ ಕೈ ಆಡಿಸ್ತೀನಿ ಮುದ್ದು ಮಾಡ್ತಾನ, ತೊಡಿ ಮ್ಯಾಲ ತಗೋತಾನ ಮಾಸಿದ್ದ ಕುಂಡ್ರಸ್ಕೊಂಡ್ಕಿಂದ ಆ ಸುಗಲಾದೇವಿಗೆ ಮುಂದೆ ಕುಂಡ್ರಸ್ಕೊತಾನ. ಇಲ್ಲಿ ಬಾ ತಾಯಿ, ನೀ ಮುಂದೆ ಕುಂಡ್ರತ್ರಿ. ತಾಯಿನ ಮುಂದೆ ಕುಂಡ್ರಸ್ಕೊಂಡ, ಮಗನ ತೊಡಿ ಮ್ಯಾಲ ಕುಂಡ್ರಸ್ಕೊಂಡ. ಮಾಸಿದ್ದ ಸ್ವತಃ ತನ್ನ ಕೈದಿಂದ ತುತ್ತ ಮಾಡಿಕಿಂದ ಕಂದನ ಬಾಯಾಗ ಆ ತಾಯಿ ಬಾಯಾಗ ಹಾಕಿ ಒಂದು ಮಾತು ಹೇಳ್ದ. ತಾಯಿ, ಇಂದಿನ ಹಿಡಿದ ದಿನಾಲು ಪ್ರಸಾದ ನನಗ ಮಾಡಿಸಿ ನೀವು ಮಾಡ್ತಿದ್ರಲ್ಲ, ಇನ್ನು ಕೊನೆಯವರೆಗೆ ಇಂದಿನ ಹಿಡಿದ ಏನಂತ ಕೇಳಿದ್ರ ಮೊದಲ ಮಣಿತಾನ ನಿಮ್ಮ ಮಣಿತಾನದೊಳಗೆ ನೀವು ಪ್ರಸಾದ ಮಾಡಿ ನನಗೆ ತರಬೇಕಂತ ಹೇಳಿ ತಾಯಿ ಮಗನಿಗೆ ಆಶೀರ್ವಾದ ಮಾಡಿದ್ರು. ಆಶೀರ್ವಾದ. ಅದೇ ಕಾರಣದಿಂದ ಇನಾದರೂ ಅವಾಗ ಆಗಿರ್ತಕ್ಕಂಥ ಮಾತು ಇನಾದರೂ ಅವರ ಮಣಿತಾನದೊಳಗ ಮೊದಲ ಬಾಣ ಮಾಡಿ ಬಂದಿರತಕ್ಕಂಥವ್ರಿಗೆ ಅವರಿಗೆ ಪ್ರಸಾದವನ್ನ ಮಾಡಿಸಿ ಆಮೇಲೆ ಮಾಸಿದ್ದಾಗ ಬಾಣ ತಗೊಂಡು ಹೋಗ್ತಾರ ಬಂಧುಗಳು. ಇನ್ನ ಪ್ರಥ ಐತಿ. ಅದಕ್ಕೆ ಹೇಳ್ಯಾರ, ಕಲಿ ಕಟ್ಟೇರಿ ಧರ್ಮ ನ್ಯಾಯ ಸುಳ್ಳಾದರೂ ಸಿದ್ಧರ ಸಿದ್ಧಾಂತಿಗೆ ಸುಳ್ಳಾಗಬಾರದಂತ ಅಂಶದ ಮುತ್ಯ ಈ ಅವತಾರ ಪಡ್ಕೊಂಡ ಧರೆಗೆ ಬಂದು ಮಕ್ಕಳು, ಮೊಮ್ಮಕ್ಕಳು, ಪರಿಮೊಮ್ಮಕ್ಕಳು, ಗಿರಿಮೊಮ್ಮಕ್ಕಳು ಸಾವಿರದ ಏಳ್ನೂರು ಸಿದ್ಧರತನ ಏನು ಮಾಡಿದ ಅಂತ ಕೇಳಿದ್ರೆ ಒಂದೊಂದು ಪ್ರಥ ಇಟ್ಟು ಬಿಟ್ಟಾನ, ಒಂದೊಂದು ಚಾರ್ಜ್ ಕೊಟ್ಟು ಬಿಟ್ಟಾನ. ಹಂಗ ಅಲ್ಲಿ ತಾಯಿ ಮಗುವಿಗೆ ಆಶೀರ್ವಾದ ಮಾಡಿಕಿರಿಂದ ಹೇಳ್ತಾನ, ಈ ಊರೊಳಗ ತಾಯಿ ಮತ್ತು ಮಗನಿಗೆ ಆಶೀರ್ವಾದ ಕೊಟ್ಟು ಊರ ಜನರಿಗೆ ಅಲ್ಲಿ ಬಹಳಷ್ಟು ಭಕ್ತಿ ಅಂತಕ್ಕಂಥ ಮೂಡ್ತು. ಊರಲ್ಲಿ ಏನ್ ಮಾಡಿದ ಕೇಳಿದ್ರೆ ಮಹಾಸಿದ್ಧ ಭಕ್ತರ ರಕ್ಷಣೆಗೆ ಅಂತ ಹೇಳಿ ತಿಳ್ಕೊಂಡು ಅಲ್ಲಿ ಅವನ ಮಕ್ಕಳಾಗಿರ್ತಕ್ಕಂಥ ಮಕ್ಕಳು ನಾಲ್ಕು ಮಂದಿ ಮಕ್ಕಳು ತನ್ನ ಮಡದಿಯಾಗಿರ್ತಕ್ಕಂಥ ಗೌರಾದೇವಿಯನ್ನ ಊರಿನ ಭಕ್ತರ ರಕ್ಷಣೆಗಾಗಿ ಹಿರಿಯ ಮಗನಿಗೆ ಚಾರ್ಜವನ್ನ ಕೊಟ್ಟಕೆರಿಂದ ಅಮರಾಯಿಗೆ, ಹಿರಿಯ ಮಗನಾಗಿರ್ತಕ್ಕಂಥ ಅಮರಾಯಿಗೆ ವಾಪಸ್ಕಿರಿಂದ ಮುಂದೆ ಎಲ್ಲಿ ಹೋಗ್ತಾನ ಅಂತ ಕೇಳಿ ಸೋಲಾಪುರ ಗ್ರಾಮಕ್ಕೆ ಹೋಗಿಬಿಡ್ತಾನೆ ಬಂಧುಗಳೇ. ಸೋಲಾಪುರ ನೋಡ್ರಿ ಹೆಂಗ್ ಮಾಡಿದ್ ನೋಡ್ರಿ ದೇವರ. ದೇವರಲ್ಲಿ ಏನದ ಅಂತ ಕೇಳಿದ್ರ ಯಾರ ಹೆಂಗ್ ಇಟ್ಟಾರೋ ಭಕ್ತಿ ಹಂಗ ಭಗವಂತ ಇರ್ತಾನಲ್ಲ. ತಾಯಿ ಮಗನ ಮೇಲಿನ ಮೋಹವನ್ನು ತೆಗೆದು ಕಿರಿಂದ ಯಾವಾಗ ಮಾಡಿಲ್ಲ, ತಾಯಿ ಭಕ್ತಿಯನ್ನ ಮೆಚ್ಚಿಕಿರಿಂದ ಪ್ರಕಟ ಆದ ಪರಮಾತ್ಮ. ಅದಕ್ಕೆ ಹೇಳಿದಾರಲ್ಲ, ಭಕ್ತಿ ಅಮ್ಮಣ್ಣ ಮೂಲ ಮುಕ್ತಿ ಮುಕ್ಕಣ್ಣ, ಭಕ್ತಿಗೆ ಅಮ್ಮಣ್ಣ ಮೂಲ ಮುಕ್ತಿಗೆ ಮುಕ್ಕಣ್ಣ, ನಿನ್ನ ಸಲುವಾಗಿ ನಿನ್ನ ನಿನ್ನ ಸಲುವಾಗಿ ನಿನ್ನ ಭಕ್ತರ ಬಂದಾರ, ತೆರೆದು ನೋಡು ಕಣ್ಣ. ನನ್ನಪ್ಪ, ನಿನ್ನ ಸಲುವಾಗಿ ನಿನ್ನ ಭಕ್ತರ ಬಂದಾರ, ಭಕ್ತರ ಬರ್ತಾರ, ತೆರೆದು ನೋಡು ಕಣ್ಣ. ಗುರುನಾಥ, ತೆರೆದು ನೋಡು ಕಣ್ಣ. ಭಕ್ತಿ ಮಾಡಿದ್ರೆ ಭಗವಂತ ಸದಾ ಕಾಲದಲ್ಲಿ ನಮ್ಮ ನಿಮ್ಮಲ್ಲೆಲ್ಲರೂ ಇರ್ತಾನ ಅಂತಕ್ಕಂಥ ಭಾವನೆ ಮನೆ ಇಟ್ಟುಕೊಂಡು ಮುಂದೆ ಎಲ್ಲಿ ಅಂತ ಕೇಳಿದ್ರೆ, ಸುಲಾಪುರ ಗ್ರಾಮದೊಳಗೆ ಸಿದ್ದರಾಮೇಶ್ವರ ಕೆರೆ ಕಿಟ್ಟು ಸಮಯದಲ್ಲಿ ಅವನೇ ಸಿದ್ದರಾಮೇಶ್ವರಿಗೆ ಮಾಸಿದ ಮಿತ್ರನಾಗಿತ್ತಲ್ಲ. ಮುಂದೆ ಸುಲಾಪುರ ಗ್ರಾಮಕ್ಕೆ ಹೋಗ್ತಾನೆ ಬಂಧುಗಳೇ. ಯಾವ ರೀತಿ ನಾಳಿನ ದಿವಸ ಸುಲಾಪುರ ಗ್ರಾಮದಿಂದ ಮುಂದೆ ಎಲ್ಲಿಗೆ ಪ್ರಯಾಣ ಮಾಡ್ತಾನ ಅಂತಕ್ಕಂಥ ಮಾತನ್ನ ನಾವು ನಿಮ್ಮ ನಾಳಿನ ದಿವಸ ನೋಡೋಣ ಅಂತಕ್ಕಂಥ ಮಾತನ್ನು ಹೇಳಿ.